ಲೋಕ ಲೂಟಿ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಜೆಡಿಎಸ್ ವಕ್ತಾರರಾದ ರಾಜುಗೌಡ ಅವರು ನಮ್ಮ ಜೊತೆ ಇದ್ದಾರೆ. ರಾಜುಗೌಡ್ರೆ, ಮಾಧ್ಯಮಗಳಿಗೆ ಒಂದು ಸಂಭ್ರಮದ ದಿನ ಇರ್ತಾ ಇತ್ತು, ಸಂಭ್ರಮದ ದಿನಗಳಿರ್ತಾ ಇದ್ವು, ವರ್ಷಗಳಿರ್ತಾ ಇದ್ವು. ಲೋಕಾಯುಕ್ತದ ಬೇಟೆ ನೋಡಿ ಭ್ರಷ್ಟಾಚಾರ ಸಮಾಜದಲ್ಲಿ ಹಾಸುಹೊಕ್ಕಾಗಿದೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಸರ್. ಹಿಂದೇನೂ ಇತ್ತು, ಇವತ್ತು ಇದೆ, ನಾಳಿನ ದಿನದಲ್ಲಿ ಅದು ಹೋಗಬೇಕು ಅನ್ನೋ ಹೋಪ್ ಇದೆ, ಬಟ್ ಹೋಗುತ್ತಾ ಇಲ್ವಾ ಗೊತ್ತಿಲ್ಲ. We don't have any hopes on it. ಆದರೆ ಲೋಕಾಯುಕ್ತ ಒಂದು ಹೋಪ್ ಆಗಿತ್ತು.
ನಿಜವಾಗ್ಲೂ
ರವಿ ಕೃಷ್ಣಾರೆಡ್ಡಿ ಅವರು ಹೇಳ್ತಾ ಇದ್ದಾರೆ ಅದು ತಗಲಾಕೊಂಡಿದ್ದಾರೆ ಆಲ್ರೆಡಿ, ಹಿರಿಯ ಅಧಿಕಾರಿಗಳಿಗೆ ನಮಗ್ ಸಿಕ್ಕಿಲ್ವಲ್ಲ, ನಾವಿದ್ರಲ್ಲಿ ಇನ್ವಾಲ್ವ್ ಇಲ್ಲ ಅನ್ನೋ ಕಾರಣಕ್ಕೆ ಹೊರಗೆ ತಂದ್ರೆ ಹೊರತು ಅವರು ಇನ್ವಾಲ್ವ್ಡ್ ಇದ್ದಾರೆ ಅಂತ. ಲೋಕಾಯುಕ್ತದಲ್ಲಿ ಏನಾಗ್ತಾ ಇದೆ ಹಾಗಾದ್ರೆ
ಖಂಡಿತವಾಗ್ಲೂ ಇದನ್ನು ಮೂರು ಪಾರ್ಟಾಗಿ ನೋಡೋಣ. ಒಂದು, ನಮ್ಮ ಅಶೋಕ್ ಸ್ನೇಹಿತರು ಒಂದು ಮಾತು ಹೇಳಿದ್ರು, ಕೆಲವು ಪತ್ರಿಕೆಗಳು, ದಿನಪತ್ರಿಕೆ, ಖಂಡಿತವಾಗ್ಲೂ ಪತ್ರಿಕೋದ್ಯಮದಲ್ಲೂ ಕೆಲವು ಪೀತ ಪತ್ರಿಕೋದ್ಯಮ ಅಂತ ಮಾಡ್ತಾರೆ, ಅವ್ರದ್ದು ಬೆಳಗ್ಗೆದ್ರೆ ಅದೇ ಕೆಲಸ. ಆದರೆ ಸಮಾಜದ ಮುಖಿಗಳಾಗಿ ಚಿಂತನೆ ಮಾಡ್ತಾ ಇರುವಂಥ ಪತ್ರಕರ್ತರು ಸಮಾಜಮುಖವಾಗಿ ಕೆಲಸ ಮಾಡ್ಕೊಂಬರ್ತಾ ಇದ್ದಾರೆ. ಇಂಥ ವಿಚಾರಗಳಲ್ಲಿ ಈಗ ರವಿ ಕೃಷ್ಣಾರೆಡ್ಡಿ ಅವರು ಒಂದು ಒಳ್ಳೆ ಶ್ಲಾಘನೆ ವ್ಯಕ್ತಪಡಿಸಿದ್ರು. ಯಾಕೆ ಪತ್ರಕರ್ತರ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸ್ತಾರೆ ಅಂದರೆ, ಈ ಪತ್ರಕರ್ತರ ಜೀವನ ಹೇಗಿರುತ್ತೆ ಅಂದರೆ, ಬೆಳಗ್ಗೆದ್ರೆ ಆತಂಕದ ದಿನಗಳು, ಅವ್ರಿಗೆ ಯಾವುದೇ ರೀತಿಯಾದಂಥ ಒಂದು ಕಟ್ಟುನಿಟ್ಟಿನ ಜೀವನ ಇಲ್ಲದೆ ಇದ್ದರೂ ಕೂಡ ಸಮಾಜಕ್ಕೋಸ್ಕರ ತುಡಿತಾ ಇರ್ತಾರೆ, ಅವ್ರದ್ದೇ ಆದಂಥ ಒಂದು ಬದುಕು ಕಟ್ಕೊಂಡಿರ್ತಾರೆ, ಸಮಾಜಕ್ಕೆ ಏನೋ ಮಾಡಬೇಕು ಅಂತ ಹೊರಟಿರ್ತಾರೆ. ಅದು ಪತ್ರಕರ್ತನ ಜೀವನ, ಅವ್ನಿಗೆ ಯಾವ್ದು ಸೆಕ್ಯೂರಿಟಿ ಇಲ್ಲ.
ಸರ್? ಹಂಗ್ ನಾವು ಲೆಕ್ಕ ಹಾಕಿದ್ರೆ ನೋಡಿ, ನಿಂಗಪ್ಪ is a constable, ವೃತ್ತಿಯಾಗಿ ಆ ವ್ಯಕ್ತಿ ಸಮಾಜದ ರಕ್ಷಣೆ ಮಾಡ್ಬೇಕಾಗಿರೋನು, ಹೆಸರಲ್ಲಿ ಕಾನ್ಸ್ಟೇಬಲ್, ಕೆಲಸ ಮಾಡ್ತಾ ಇದ್ದಿದ್ದು ಮೀಡಿಯೇಟಿಂಗು.
ಅಂಥದ್ರಲ್ಲಿ ಖಂಡಿತವಾಗ್ಲೂ ಅವನೊಬ್ಬ ಖಂಡಿತವಾಗ್ಲೂ ಅಂದರೆ ಅಲ್ಲಲ್ಲ, ಭಾವನಾ ಕೇಳಿಸ್ಕೊಳ್ಳಿ, ಅಲ್ಲ ಕೇಳಿಸ್ಕೊಳ್ಳಿ, ಅವ್ರು ಅಲ್ಲಲ್ಲ, ಆತಂದು ಸ್ಯಾಲ್ರಿಡ್ ಲೈಫು ಅಂದರೆ ಅವನು ವಿಧಿಬದ್ಧವಾಗಿ ತಾನೊಬ್ಬ ಪೊಲೀಸ್ ಅಧಿಕಾರಿಯಾಗಿ ಪೊಲೀಸ್ ಕೆಲಸ ಮಾಡಬೇಕು ಅಂತೇಳಿ ಬಂದಿರ್ತಾನೆ, ಅವನಿಗೆ ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ಕೊಡ್ತಾ ಇರ್ತಾರೆ.
ಆಮೇಲೆ ನೀವು ಹೇಳ್ತಾ ಇರೋದು ಪತ್ರಕರ್ತರ ಸೋಗಿನ ವ್ಯಕ್ತಿಗಳು.
ಅಂಥ ಪರಿಸ್ಥಿತಿಲಿ ಪತ್ರಕರ್ತರು ಸಮಾಜಕ್ಕೆ ಏನಾದ್ರು ಕೊಡಬೇಕು ಅಂತೇಳಿ ತಮ್ಮ ಇಡೀ ಕುಟುಂಬನ ಮತ್ತು ವ್ಯವಸ್ಥೆನ ಎದುರಾಕೊಂಡು, ಭ್ರಷ್ಟರನ್ನ ಎದುರಾಕೊಂಡು ಸಮಾಜದ ಪರವಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅದು ಕೂಡ ಇದ್ದಾವೆ. ಈಗಿದಾಗ ಈ ಪ್ರಕರಣಗಳು ನೋಡಿದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರು ಬಂದಾಗ ಕಳೆದ ಬಾರಿ ಲೋಕಾಯುಕ್ತನ ಮುಚ್ಚಿಬಿಟ್ಟು ACB ಮಾಡಿದ್ರು. ACB ಯಾವ ಮಟ್ಟಕ್ಕೆ ಹೋಯ್ತು ಅನ್ನೋದ್ರ ಅದ್ರ ಭ್ರಷ್ಟಾಚಾರದ ವಿಶಾಲತೆ ನೋಡ್ಬಿಟ್ರೆ ನಿಜವಾಗ್ಲೂ ಸಿಕ್ಕಿದ ಕೇಸ್ಗಳಿಗೆಲ್ಲ ಕ್ಲೀನ್ ಚಿಟ್ ಕೊಟ್ಟರು. ಕಡೆಗೆ ಅದಕ್ಕೆ ಕೋರ್ಟೇ ಮಧ್ಯಂತರವಾಗಿ ಬಂದು ಇಲ್ಲ ನೀವು ACBನ ಮತ್ತೆ ರೀಸ್ಟಾರ್ಟ್ ಮಾಡಬೇಕು ಅಂತಂದರು.
ಲೋಕಾಯುಕ್ತನ.
ಭಾಸ್ಕರ್ ರಾವ್ ಇದ್ದಂಥ ಪ್ರಕರಣನ ನಮ್ಮ ರವಿ ಕೃಷ್ಣಾರೆಡ್ಡಿಯವರು ತುಂಬ ಅತ್ಯದ್ಭುತವಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಯಾಕಂದರೆ ಈ ಸಮಯದಲ್ಲಿ ಅದನ್ನೇ ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅವ್ರು ಆಗಲೇ ಹೇಳಿದ್ದಾರೆ. ಆಮೇಲೆ ಇವತ್ತಿನ ಪ್ರಕರಣದಲ್ಲಿ ನೀವು ಆಗಲೇ ಹೇಳಿದ್ರಿ, ಈ ನಾಗರಾಜಪ್ಪ ಅಬಕಾರಿ ಜಂಟಿ ಆಯುಕ್ತರು ಈ ವಿಚಾರವಾಗಿ ಚರ್ಚೆಗೆ ತಗೊಂಡ್ರು ಅಂತ. ಬಹುಶಃ ನಾನೇ ಒಂದು ಕಂಪ್ಲೇಂಟ್ ಕೊಡ್ತೀನಿ. 2 ತಿಂಗಳುಗಳ ಹಿಂದೆ ಒಂದು ಕಡೆ ಈಗ ಅಬಕಾರಿಲಿ ಏನಾಗುತ್ತೆ, ಒಂದು ಕಾನೂನಿದೆ ಅವರಲ್ಲಿ, ಯಾರಾನು ಅಕ್ರಮವಾಗಿ, ಈಗ ನಿಮಗೆ suvarna news ಆಫೀಸಲ್ಲಿ ನಿಮಗೆ ಪರ್ಮಿಷನ್ ಕೊಟ್ಟಿರ್ತೀವಿ, ಅದು ಬಿಟ್ಟು ಇನ್ನೊಂದು ಕಿಲೋಮೀಟ್ರಲ್ಲಿ ಬೇರೆ ಬಾರೋ ಇನ್ನೊಂದು ತೆಗೆದ್ರೆ ಕ್ಲೋಸ್ ಮಾಡಬೇಕು ಅಂತಿದೆ.
ಹ್ಮ್ ಹ್ಮ್
ಸರ್ಕಾರಿ ಜಾಗದಲ್ಲಿ ಒಂದು ಪಾರ್ಕ್ ಜಾಗದಲ್ಲಿ, RR ನಗರದಲ್ಲಿ ಒಂದು ಪಾರ್ಕ್ ಜಾಗದಲ್ಲಿ ಅಕ್ರಮವಾಗಿ ಕ್ಲಬ್ ನಡೀತಾ ಇದೆ, ದಿನಕ್ಕೆ 5 ರಿಂದ 10 ಲಕ್ಷ ಬಿಸ್ನೆಸ್ ಆಗ್ತಾ ಇದೆ ಅಂತೇಳಿ ನಾನೇ ಖುದ್ದು ಹೋಗಿ 2 ತಿಂಗಳಿಂದ ಕಂಪ್ಲೇಂಟ್ ಕೊಡ್ತೀನಿ.
ಹ್ಮ್
ಈ ನಾಗರಾಜಪ್ಪ ಕಂಪ್ಲೇಂಟ್ ಇಸ್ಕೋತಾರೆ, ಕಂಪ್ಲೇಂಟ್ ಇಸ್ಕೊಂತಾರೆ, ಸರ್ ನೋಡ್ತೀನಿ ಸರ್ ಅಂತ. ನಾನು ಮತ್ತೆ ಕೇಳ್ತೀನಿ, ಸರ್ ಅಟ್ಲೀಸ್ಟ್ ಇದು ಹೇಳಿ ಸರ್. ಇಲ್ಲ, ನಾನು ಅವ್ರಿಗೆ ಕಳ್ಸಿದ್ದೀನಿ, ಇವ್ರಿಗೆ ಕಳ್ಸಿದ್ದೀನಿ. ಸುಮಾರು ನಾನು 3 ಬಾರಿ ಅಲ್ಲಿಗೆ ಹೋಗ್ತೀನಿ, ಆ ಯಪ್ಪ ಅದ್ರ ಬಗ್ಗೆ ಕನ್ಸರ್ನೇ ಇಲ್ಲ. ಅವ್ರಿಗೆ ಹೇಳಿದ್ದೀನಿ, ಇವ್ರಿಗೆ ಹೇಳಿದ್ದೀನಿ. ನೋಡಿ, ಒಬ್ಬ ಜನಸಾಮಾನ್ಯ ನೋಡಿ, ಇವರೆಲ್ಲ ಹೆಂಗೆ ಅಂದರೆ ಈ ಅಧಿಕಾರಿಗಳು ಯಾವನಾರು ಒಬ್ಬ ಬಡವ ಒಂದು ಸಣ್ಣ ತಪ್ಪು ಮಾಡಿದ್ರೆ, ನೀವು ರಾಜಕಾಲುವೆ ವಿಚಾರಕ್ಕೆ ಬಂದ್ರೂ ಒಂದು 20-30 ಸೈಟ್ ಇದ್ದರೆ ಒಡೆದು ಚಚ್ಚಿಬಿಡ್ತಾರೆ. ದರ್ಶನ್ ಮನೇನ ಇವತ್ತು ಮುಟ್ಟಕ್ಕಾಗಿಲ್ಲ, ಶಾಮನೂರು ಶಿವಶಂಕರಪ್ಪ ಹಾಸ್ಪಿಟ್ಲದ್ದು ಇವತ್ತು ಮಾತಾಡ್ಸೋಕ್ಕಾಗಿಲ್ಲ. ಕಾರಣ ಏನಂದರೆ ಅವ್ರಿಗೆ ಏನು ಬರಬೇಕೋ ಅಲ್ಲಿ ಬಂದಿದೆ ಅನ್ನೋ ಲೆಕ್ಕಕ್ಕೆ ನಡೀತಾ ಇದೆ. ಇವತ್ತು ಆ ಕ್ಲಬ್ಬಲ್ಲಿ ಎಣ್ಣೆ ಸರಬರಾಜು ಆಗ್ತಾ ಇದೆ, ಲಿಕ್ಕರ್ ಸರಬರಾಜು ಆಗ್ತಾ ಇದೆ. ಇವರು ಯಾವ ಸಾಚ ಅಂತ ನಾವು ಮಾಧ್ಯಮದಲ್ಲಿ ಕೂತ್ಕೊಂಡು ಇವ್ರ ಬಗ್ಗೆ ನಾವು ಚರ್ಚೆ ಮಾಡಬೇಕು. ನೋಡಿ, ಹೇಳ್ತೀನಲ್ಲ, ಹೌದು, ಅದನ್ನೇ ನಾನು ಹೇಳ್ತಾ ಇದ್ದೀನಿ.
Nagarajappa was a link sir. ಅಬಕಾರಿ ಇಲಾಖೆಯಲ್ಲಿ ಏನೇನ್ ಆಗ್ತಾ ಇದೆ, ಯಾರ್ಯಾರು ತಿಂತಿದ್ದಾರೆ, ಯಾರ ಹತ್ರ ಕಕ್ಕಿಸಬಹುದು ಅಂತ ಲಿಸ್ಟ್ ಕೊಡ್ತಾ ಇದ್ದಿದ್ ವ್ಯಕ್ತಿ ಈತ.
ಅಲ್ಲಲ್ಲ, ಅವರು ಅದನ್ನೇ ಹೇಳ್ತಾ ಇದ್ದೀನಿ ನಾನು. ಎಸ್, ಅದನ್ನೇ ಹೇಳ್ತಾ ಇರೋದು.
ರೈಟ್
ಇವ್ರುಗಳು ಯಾವ ಮಟ್ಟದ ಅಧಿಕಾರಿಗಳು ಅನ್ನೋದಕ್ಕೆ ಇಲ್ಲಿ ಸಾಕ್ಷ್ಯ ಇದೆ. ಮತ್ತೆ ಪೊಲೀಸ್ ಇಲಾಖೆಯಲ್ಲಿ IPS ಅಂದ್ರೆ ಒಂದು ಕಾಲಘಟ್ಟದಲ್ಲಿ ನಿಜವಾಗ್ಲೂ ಪ್ರಾಮಾಣಿಕರು ಇರ್ತಾ ಇದ್ರು.
ರೈಟ್,
ಇವತ್ತು ಹೆಂಗಾಗ್ಬಿಟ್ಟಿದ್ದಾರೆ ಅಂದ್ರೆ, ಅಲ್ಲಲ್ಲ, ಒಂದು ಕಾಲಘಟ್ಟದಲ್ಲಿ ದೊಡ್ಡ ಮಟ್ಟದ ಪ್ರಾಮಾಣಿಕರಿದ್ರು.
ಇದ್ದಾರೆ ಸರ್, ಇವಾಗ್ಲೂ ಇದ್ದಾರೆ, ಈಗಲೂ ಇದ್ದಾರೆ.
ಇವತ್ತೇನಾಗ್ತಾ ಇದೆ ಅಂದ್ರೆ IPS ಅಂದ್ರೆ ಬೆರಳೆಣಿಕೆ ಎಷ್ಟು ಚೆನ್ನಾಗಿದ್ದಾರೆ. ನಿಜವಾಗ್ಲೂ ನಾನು ಅವ್ರ ಬಗ್ಗೆ ಎರಡು ಮಾತಾಡಲ್ಲ ಇವತ್ತು ಕೂಡ.
ರೈಟ್, ಬರ್ತೀನಿ ಸರ್. ನಟರಾಜ್ ಗೌಡ್ರು ಇದ್ದಾರೆ, ಅವ್ರದ್ದೊಂದು ಕ್ವಿಕ್ ರಿಯಾಕ್ಷನ್ ತಗೊಂಡು ವಾಪಸ್ ನಿಮಗೆ ಬರ್ತೀನಿ.
ಖಂಡಿತ ಖಂಡಿತ ಖಂಡಿತ.
ನಟರಾಜ್ ಗೌಡ್ರೆ, ಹೇಗಿದ್ದೀರಿ? ಇಸ್ರೇಲ್ನಿಂದ ವಾಪಸ್ ಬಂದಿದ್ದೀರಿ, welcome back, safe ಆಗಿ ವಾಪಸ್ ಬಂದ್ರಿ.
Thank you, thank you, thank you, thank you. ಚೆನ್ನಾಗಿದ್ದೀವಿ. ಏನೋ ಒಂದು ಅಲ್ಲಿನ ಎಂಬೆಸಿ ಮತ್ತೆ ನಮ್ಮ Karnataka government, Indian external affair ಮಿನಿಸ್ಟ್ರಿಯಿಂದ ಸ್ವಲ್ಪ ಕ್ವಿಕ್ ರೆಸ್ಪಾನ್ಸ್ ಬಂತು. ಇಮಿಡಿಯೇಟ್ ಆಗಿ ನಮ್ಮನ್ನ ಎವಾಕ್ಯುಯೇಟ್ ಮಾಡಿದ್ರು. ಇವತ್ತು ನಿನ್ನೆ ಎಲ್ಲ ಇನ್ನೂ ತುಂಬಾ ಜಾಸ್ತಿ ಭೀಕರತೆ ಬಂದಿದೆ ಅಲ್ಲಿ.
ತುಂಬಾ ತುಂಬಾ ಸಂತೋಷ ಆಯ್ತು.
Thank you ನಿಮ್ಮೆಲ್ಲ ಶುಭಾಕಾಂಕ್ಷೆ.
ಅಟ್ಲೀಸ್ಟ್ ಪ್ರತಿ ಸತಿ ಕಂಡಮ್ ಮಾಡ್ತಿದ್ರಿ, ಅಟ್ಲೀಸ್ಟ್ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ಗೆ ಒಂದು ಧನ್ಯವಾದವನ್ನು ಸಲ್ಲಿಸ್ತಕ್ಕಂಥ ಕೆಲಸ ಮಾಡಿದ್ದೀರಾ, ಅದಕ್ಕೆ ನಿಮಗೆ ಧನ್ಯವಾದ.
ಅಲ್ಲ, ಯಾರು ಏನ್ ಮಾಡ್ತಾರೆ ಅದ್ ಮಾಡ್ಬೋದು. ಎಲ್ಲ ನಾವು ವಿಶ್ವಗುರುನೇ ಮಾಡ್ದ
ಅದಿರ್ಬೇಕು,
ರೈಟ್,
ಅನ್ಕೊಳಕಾಯ್ತದ?
ಅದಿರ್ಬೇಕು, ಅದಿರ್ಬೇಕು ಸತ್ಯ.
ವಾಪಸ್ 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 ವಿಷಯಕ್ಕೆ ಬರೋಣ, ವಾಪಸ್ ವಿಷಯಕ್ಕೆ ಬರೋಣ. ಓಕೆ ನಟರಾಜ್ ಗೌಡ್ರೆ, ಈಗ ಇಲ್ಲಿ ಕೂತಿರುವ ಮೂರೂ ಜನ ಅತಿಥಿಗಳದ್ದು ನೇರ ಆರೋಪ ಇರೋದು ಸರ್ಕಾರದ ಮೇಲೆ. ಸಿದ್ದರಾಮಯ್ಯ ಸರ್ಕಾರ ಬಂದಾಗ ಲೋಕಾಯುಕ್ತದಲ್ಲಿ ಭ್ರಷ್ಟಾಚಾರ ಯಾಕೆ ಜಾಸ್ತಿ ಆಗುತ್ತೆ ಅಂತ.
ಈಗ ನೋಡಿ, ಈ ಭ್ರಷ್ಟಾಚಾರ ಅನ್ನೋದಿದೆಯಲ್ಲ, ಇದು ಒಂದು ಸಾಮಾಜಿಕ ಪಿಡುಗು. ಇದು ಇವತ್ತಿಂದ ಅಲ್ಲ, ಹಿಂದಿನ ಕಾಲದಿಂದನೂ ಇದೆ, ಇವತ್ತು ಇದೆ, ಮುಂದೆನೂ ಇರುತ್ತೆ. ಆದ್ರೆ ಯಾವ ಆಳ್ವಿಕೆನಲ್ಲಿ ಎಷ್ಟು ಕಡಿವಾಣ ಹಾಕ್ಲಿಕ್ಕೆ ಯಾವ ರೀತಿಯಾಗಿ ಒಂದು ನಿರ್ಧಾರಗಳು ತಗೊಂತಾರೆ, ಆಡಳಿತ ಮಾಡ್ತಾರೆ, ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಇವತ್ತಿನ ಈ ಲೋಕಾಯುಕ್ತದಲ್ಲೇ ಅಧಿಕಾರಿಗಳೇ ಈ ಭ್ರಷ್ಟಾಚಾರ ಮಾಡಕ್ ನಿಂತ್ಕೊಂಡ್ರೆ ಇದು ಬೇಲಿಯ ಹೊಲ ಎದ್ದು ಹೊಲ ಮೇದಂಗೆ ಲೆಕ್ಕ ಕತೆ ಒಂದಿದೆ. ಆದ್ರೆ ಈಗ ಕಳೆದ ಸರ್ಕಾರದಲ್ಲಿದ್ದಾಗ ಒಬ್ಬ IAS officer, IPS officer ಜೈಲ್ಗೆ ಹೋದ್ರು. ನಾವು ಅದಾದ್ಮೇಲಾದ್ರೂ ಅಧಿಕಾರಿಗಳು ಸ್ವಲ್ಪ ಚುರುಕಾಗ್ತಾರೆ, ಸ್ವಲ್ಪ ನಿಯತ್ತ ಕೆಲಸ ಮಾಡ್ತಾರೆ, ಭ್ರಷ್ಟಾಚಾರದಲ್ಲಿ ಕಡಿಮೆ ಆಗ್ತದೆ, ಆ ಭಾವನೆ ನಮ್ಗಿತ್ತು. ಯಾಕಂದ್ರೆ it's not so simple case. ಒಬ್ಬ IAS officer ಜೈಲ್ಗೆ ಹೋಗೋದು, IPS officer ಭ್ರಷ್ಟಾಚಾರದಲ್ಲಿ ಜೈಲ್ಗೆ ಹೋಗೋದು ಅದು ಚಿಕ್ಕ ವಿಷಯ ಅಲ್ಲ. ಇಡೀ ರಾಷ್ಟ್ರ ಮಟ್ಟದ ಗಮನ ಸೆಳೆದಿತ್ತು.
ಹ್ಮ್ ಹ್ಮ್
ನಾವು ಆವಾಗಿಂದ ನಾವೇನಂದ್ರೆ, ಈ ಅಧಿಕಾರಿಗಳು ಇನ್ನೂ ಅದನ್ನ ಹೆಚ್ಚಿಗೆ ಮಾಡ್ತಾರೆ, ಬೇರೆ ರೀತಿಯಲ್ಲಿ ಹಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅನ್ನೋದು ಇದು ಒಂದು ಇನ್ನೂ ವಿಚಿತ್ರವಾದ ಸ್ಟೋರಿ.
ಹ್ಮ್
ಇದು ಲೋಕಾಯುಕ್ತದವರು ಇನ್ನೊಬ್ಬರ ಜೊತೆ ಬೇರೆ ಬೇರೆ ಅಧಿಕಾರಿಗಳ ಜೊತೆ ಸೇರ್ಕೊಂಡು ಯಾರ್ಯಾರ ಹತ್ರ ಹಣ ಮಾಡ್ತಾರೆ. ಹಣ ಮಾಡ್ತಾರೋ ಅಧಿಕಾರಿಗಳು ತಪ್ಪು, ಅದು ಬೇರೆ ವಿಷಯ. ಆ ಹಣ ಮಾಡೋ ಅಧಿಕಾರಿ ಭ್ರಷ್ಟ ಅಧಿಕಾರಿ ತವೇ ಇವ್ರು ಭ್ರಷ್ಟಾಚಾರ ಮಾಡ್ತೀವಿ, ಅವ್ರ ತವೂ ಲೂಟಿ ಹೊಡಿತೀವಿ ಅನ್ನೋದು ಒಂದು ವಿಚಿತ್ರವಾದ ಇದಿದೆಯಲ್ಲ, ಇದು ಒಂದು ಆಶ್ಚರ್ಯ ತರುವಂತದ್ದು.
ನೋಡಿ,
ಆಮೇಲೆ ಸರ್ಕಾರಗಳು ಯಾವತ್ತೂ ಕೂಡ ಇದನ್ನ ಎಂಡೋರ್ಸ್, ಯಾವುದೇ ಸರ್ಕಾರ ಇದ್ರೂ ಕೂಡ ಎಂಡೋರ್ಸ್ ಮಾಡಲ್ಲ. ಇನ್ನು ಈ ಕಳೆ ಸರ್ಕಾರದಲ್ಲಿ ಏನಾಗ್ತಾ ಇತ್ತು ಅಂದ್ರೆ ಅದ್ಯಾವುದೋ ವಿಜಯೇಂದ್ರ ಸರ್ವಿಸ್ ಟ್ಯಾಕ್ಸ್ ಅಂತ ಒಂದೇನೋ ಮಾಡಿಕೊಂಡು ಎಲ್ಲ ಅಲ್ಲಿಂದ ನಡೀತಾ ಇತ್ತು ಭ್ರಷ್ಟಾಚಾರ ಅಂತ ಒಂದು ಆರೋಪಗಳು ಬಂದಿತ್ತು. ಆದ್ರೆ ಈ ಸರ್ಕಾರದಲ್ಲಿ ಏನಾಗಿದೆ ಅಂದ್ರೆ ಯಾವುದೇ ಅಧಿಕಾರಿ ಯಾವುದೇ ರೀತಿಯ ಬೇರೆ ಯಾರೇ ಜನಪ್ರತಿನಿಧಿ ಮೇಲೆ ಆರೋಪ ಬಂದ್ರೆ ಇಮ್ಮಿಡಿಯೇಟ್ ಕ್ರಮ ತಗೊಂಡಿದ್ದಾರೆ. ಆಮೇಲೆ ಎಲ್ಲೂ ಭ್ರಷ್ಟಾಚಾರ ಆಗ್ಲಿಕ್ಕೆ ಕಾಂಪ್ರಮೈಸ್ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಇವರು ಭ್ರಷ್ಟಾಚಾರ ಸರ್ಕಾರದ ಮೇಲೆ ಆರೋಪ ಮಾಡೋದು ಇವ್ರೇನಂದ್ರೆ ವಿರೋಧ ಪಕ್ಷದಲ್ಲಿದ್ದಾರೆ, ಅವ್ರಿಗೆ ಬೇರೆ ಕಾಣಿಸಲ್ಲ. ಯಾಕಂದ್ರೆ ಅವರು ಸಾಕಿದ ಭ್ರಷ್ಟಾಚಾರ, ಅವರು ಪೋಷಣೆ ಮಾಡಿದ ಭ್ರಷ್ಟಾಚಾರ, ಅವರು ಭಾಗಿಯಾಗಿದ್ದ ಭ್ರಷ್ಟಾಚಾರ ಇವತ್ತು ಇನ್ನೂ ಅದು ಪಳೆಯುಳಿಕೆಗಳ ತರ ಕಾಣ್ತಾನೆ ಇದ್ದಾವೆ. ಕಳೆ ಸರ್ಕಾರದ 23
ಅಲ್ಲ ಸರ್, ನಿಮ್ದೇ ಸರ್ಕಾರ ಇರೋದು ಇವಾಗ.
ಅಲ್ಲ ಕಾಣ್ತಿದೆ ನಟರಾಜ್
ಇಲ್ಲ ಕ್ರಮ ನಮ್ಮ ಸರ್ಕಾರದಲ್ಲಿದ್ದಾಗ
ಈಗ ವಾಷಿಂಗ್ ಮಿಷಿನ್ಗೆ ಹಾಕಿ ಆಚೆ ತೆಗಿಬೇಕು ಅಂದ್ರೆ ಯಾರು ತಡೀತಾರೆ ನಿಮ್ಮನ್ನ?
ಈಗ ವಾಷಿಂಗ್ ಮಿಷಿನ್ ಆಗಿ ಆಚೆ ತೆಗೆದಲ್ಲ, ಅವರೆಲ್ಲ ಜೈಲ್ಗೆ ಹಾಕ್ಬೇಕು. ನಮ್ಮಲ್ಲಿ ಬಿಜೆಪಿ ಮಾತ್ರನೇ ವಾಷಿಂಗ್ ಮಿಷಿನ್ ಇರೋದು, ಬೇರೆ ಎಲ್ಲೂ ಅದನ್ನು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ ಅಲ್ಲ, ಅದು ನೀವು ಇದ್ರಲ್ಲಿ ನಾರ್ಮಲ್ ಭಾಷೆಯಲ್ಲಿ ಹೇಳಿದ್ರಿ ನಾನು ವಾಷಿಂಗ್ ಮಿಷಿನ್ ಅಂದೆ, ವಾಷಿಂಗ್ ಮಿಷಿನ್ ಹಾಕಿ ಆಚೆ ತೆಗೀರಿ ಅಂತಂದೆ.
ಇಲ್ಲ, suvarna news Yathindra ಅವ್ರದ್ದು ಒಂದು ಆಡಿಯೋ ವಿಡಿಯೋ ರಿಲೀಸ್ ಮಾಡಿತ್ತು, ಅಪಾಯ ಅಪಾಯ ನಾನು ಕಳಿಸಿರೋದು 4 ಅಂತ ಒಂದು ಆಡಿಯೋ ರಿಲೀಸ್ ಮಾಡಿತ್ತು, ತುಂಬ ಅದ್ಭುತವಾಗಿತ್ತು.
ಇಲ್ಲ ಇಲ್ಲ, ಕರೆಕ್ಟ್, ನೀವು ಹೇಳ್ತಾರೆ ಕರೆಕ್ಟ್, ನೀವು ಹೇಳ್ತಾರೆ ಕರೆಕ್ಟ್.
ಅದ್ಯಾವ ಟ್ಯಾಕ್ಸ್ ಅಂತ ಒಂಚೂರು ಸ್ನೇಹಿತರು
ನೋಡ್ರಿ,
ಅಲ್ಲ,
ಹೇಳಿ.
ಅದ ನೋಡಿ, ಅದ್ರೊಳಗೆ ಯಾವ್ದು ಭ್ರಷ್ಟಾಚಾರ.
ಅದಕ್ಕೆ ನಾನು
ಅಲ್ಲ, ಅದ್ಯಾವ
ಈಗ ರಾಜುಗೌಡ್ರೆ,
ಅದನ್ನೇ ಕೇಳೋಣ ಅಂತಿದ್ದೆ.
ಟ್ಯಾಕ್ಸ್ ಅಂತ ಒಂಚೂರು ಹೇಳ್ಬಿಡಿ. ಇರಲಿ, ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ
ರಾಜುಗೌಡ್ರೆ,
ರಾಜುಗೌಡ್ರು ಹೇಳಿದ್ರು
ಇದ್ದೀವಿ, ರಾಜಕೀಯ ಬೇಡ.
ಅಧಿಕಾರಿಗಳನ್ನ ನಾವು
YST ಬಗ್ಗೆ ಹೇಳಿ.
Ravikrishna Reddy ಅಲ್ಲಲ್ಲ, ರವಿಕೃಷ್ಣ ರೆಡ್ಡಿ ಅಂತ ಹೋರಾಟಗಾರರು ನಮ್ಮ ಜೊತೆಲಿದ್ದಾರೆ.
ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿದ್ರೆ ನಿಮ್ಗೆ ಭ್ರಷ್ಟ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿದ್ರೆ ಭ್ರಷ್ಟ ಅಧಿಕಾರಿಗಳನ್ನ ಯಾರು ಸಾಮರ್ಥ್ಯ ಇರ್ತಕ್ಕಂತಹ ಅಧಿಕಾರಿಗಳನ್ನ ಒಳ್ಳೆ ಜಾಗದಲ್ಲಿ ಹಾಕಿದ್ರೆ ನಿಮ್ಗೆ ನಿಮ್ಮ ಅನುಕೂಲಕ್ಕೆ ಬೇಕಾದಂತಹ ಅಧಿಕಾರಿಗಳನ್ನ ಎಲ್ಲ ಕಡೆ ಇಟ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ.
ಅವಾಗ ಯಾವುದೇ ಸರ್ಕಾರ ಇರಲಿ ಭ್ರಷ್ಟಾಚಾರದ ವಿರುದ್ಧವಾಗಿ ಮಾತಾಡೋಣ. YST ಬಗ್ಗೆ ಒಂಚೂರು ಹೇಳಿ ಸ್ನೇಹಿತರೆ. ಯಾರ ಅನುಕೂಲ ಏನಿಲ್ಲ, ಮಾಧ್ಯಮ ರಿಲೀಸ್ ಮಾಡಿದ್ದು ಹೇಳ್ತಾ ಇದೀವಿ, ನಾವೇನ್ ರಿಲೀಸ್ ಮಾಡಿಲ್ಲ.
ಬಿಜೆಪಿ ಸರ್ಕಾರದಲ್ಲಿ ಇದ್ದಂತಹ ಅಧಿಕಾರಿಗಳನ್ನೇ ಮುಂದುವರ್ಸಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಈಗ ನಟರಾಜ್
ಅನುಕೂಲ ಸಿಂಧು ಮಾಡ್ತಾರೋ ನೀವು.
ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ,
ನಿಮ್ ಲೋಕ
ಗೌಡ್ರೆ ತುಂಬಾ ಒಳ್ಳೆ ಪ್ರಶ್ನೆ
ಯಾರು ಜನ ಸ್ಪಂದನೆ ಮಾಡ್ತಾರೆ, ಯಾರು ನಿಯತ್ತ ಕೆಲಸ ಮಾಡ್ತಾರೆ ಅಂತ ವರ್ಗಾವಣೆ ಮಾಡ್ತಾರೆ.
ನಿಮ್ಮ ಸಿದ್ದರಾಮಯ್ಯನವ್ರ ಮೇಲೆ ಎಷ್ಟು ಕೇಸ್ ಇದೆ ನೀವೇ ಒಂಚೂರು ಹೇಳಿ. ACB ಎಷ್ಟು ಕ್ಲೀನ್ ಚೀಟ್ ಕೊಟ್ರಿ ಅಂತ ಹೇಳಿ.
ವರ್ಗಾವಣೆ ಭ್ರಷ್ಟಾಚಾರ ಅಲ್ಲ.
ಯಾಕೆ ನಾನು ಹೇಳೋದೇನು ಗೊತ್ತಾ, ಬೇರೆಯವ್ರ ಬಗ್ಗೆ ಅಲ್ಲ, ನಿಮ್ಮ ಸಿದ್ದರಾಮಯ್ಯನವ್ರ ಬಗ್ಗೆ ನೀವು ಹೇಳ್ಕೊಳ್ಳಿ, ತಪ್ಪೇನಿದೆ ಅದರಲ್ಲಿ?
ನಾನು ರಾಜುಗೌಡ್ರೆ ಕೇಳಿಸ್ಕೊಳ್ಳಿ, ರಾಜುಗೌಡ್ರೆ ಕೇಳಿಸ್ಕೊಳ್ಳಿ. ವರ್ಗಾವಣೆ ಅನ್ನೋದು ಭ್ರಷ್ಟಾಚಾರ ಅಲ್ಲ. ಯಾರು ಪಂಚತಾರ ಹೋಟೆಲ್ ಕುತ್ಕೊಂಡು ಹಣವನ್ನ ವಸೂಲ್ ಮಾಡ್ತಾರಲ್ಲ ಅದು ಭ್ರಷ್ಟಾಚಾರ ಅಂತಾರೆ.
ಎಕ್ಸಾಕ್ಟ್ಲಿ ಕರೆಕ್ಟ್.
ಯಾರು
ಸರಿ, ಖಂಡಿತವಾಗ್ಲೂ ಅದನ್ನೇ ಹೇಳ್ತಾ
ಅದನ್ನ ಯತೀಂದ್ರ ಮಾಡ್ತಿದ್ದಾರೆ ಅಂತ,
ವಿಜೇಂದ್ರ ಸರ್ವಿಸ್ ಟ್ಯಾಕ್ಸ್ ಮಾಡೋದು ಅದು ಭ್ರಷ್ಟಾಚಾರ ಅಂತಾರೆ.
ಇರೋದು. ಯಾರ
ವರ್ಗಾವಣೆ ಅನ್ನೋದು ಒಂದು ಪ್ರಾಮಾಣಿಕ ಅಧಿಕಾರಿಗಳಿಗೆ ಒಳ್ಳೆ ಜಾಗಗಳು ಬೇಕು.
ಯತೀಂದ್ರ ಮಾಡ್ತಾರೆ, DK Shivakumar ಅವ್ರ ಮನೆಯಲ್ಲಿ ಮಾಡ್ತಾರೆ, ಸಿದ್ದರಾಮಯ್ಯನ ಪರವಾಗಿ ಯತೀಂದ್ರ ಮಾಡ್ತಾರೆ, ಸೋನಿಯಾ ಗಾಂಧಿ ಕಳಿಸ್ಲಿಕ್ಕೆ KJ George ಮಾಡ್ತಿದ್ದಾರೆ ಅಂತ ಅರ್ಥ.
ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ, ಸಾಮರ್ಥ್ಯ ಇದ್ದಾರೆ, ಅವ್ರಿಗೆ ಒಳ್ಳೆ ಜಾಗಗಳು ಬೇಕು, ಅದನ್ನ ವರ್ಗಾವಣೆ ಅಂತಾರೆ.
ನಟರಾಜ್ ಗೌಡ್ರೆ ಏನಂದ್ರೆ ಇಲ್ಲಿ ಮೂರಿದೆ.
ವರ್ಗಾವಣೆ ಅನ್ನೋದು ನ್ಯಾಚುರಲ್. ನೀವು ಯಾವ್ದನ್ನ ಯಾವ್ದಕ್ಕೆ ಸೇರಿಸಿದ್ರೆ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಒಂದು ಶಿವಕುಮಾರ್
ನಿಮ್ಮ
ಈಗ
ಅವ್ರ ಮನೆ ಸದಾಶಿವನಗರ್ ಮನೇಲಿ ಮಾಡ್ತಾರೆ, ಯತೀಂದ್ರ ಏನ್ ಮಾಡ್ತಾರೆ ಅವ್ರ ಅತ್ತೆ ಅವ್ರ ಪಬ್ಬಲ್ ಮಾಡ್ತಾರೆ, ಇಲ್ಲ ಅಂದ್ರೆ ಬನ್ನಿ ಶಾಂಗ್ರಿಲಾದಲ್ಲಿ ಮಾಡ್ತಾರೆ, ಒಂದ್ ನಿಮಿಷ, ಇಲ್ಲಾಂದ್ರೆ KJ George ಮಾಡ್ತಾರೆ ಸೋನಿಯಾ ಗಾಂಧಿ ಕಳ್ಸಕ್ಕೆ.
ಎಲ್ಲ ಕಪೋಲ ಕಲ್ಪಿತ ಕಥೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕರ್ನಾಟಕದಲ್ಲಿ ಈ ಸರ್ಕಾರ ಬಂದ ಮೇಲೇನೆ, ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೇನೆ 2019ರಿಂದ 2023 ತಾವೇನ್ ಲೂಟಿ ಮಾಡಿದ್ರಿ, ತಾವೇನ್ ಭ್ರಷ್ಟಾಚಾರ ಮಾಡಿದ್ರಿ.
ನಿಮಗ್ ಮಾಹಿತಿ ಇಲ್ಲ ಅಂದ್ರೆ ನಮಗ್ ಕೊಡಿ, ನಾವು ಹೇಳ್ತೀವಿ ಮಾಹಿತಿನ,
ಆಮೇಲೆ 2019
ರೈಟ್ ರೈಟ್
ನಾವ್ ಹೇಳ್ತೀವಿ ನಟರಾಜ್
18 19 ತಾವೇನು
ರೈಟ್.
ಗೌಡ್ರೆ,
ಪಂಚತಾರ ಹೋಟೆಲ್ ಕುತ್ಕೊಂಡು ಭ್ರಷ್ಟಾಚಾರ ಮಾಡಿದ್ರಿ, ಅದೆಲ್ಲ ತೊಳಿತಾ ಇದೀವಿ
ನಮ್ಮ
ಎಲ್ಲೆಲ್ಲಿಗೆ ಟ್ಯಾಕ್ಸ್ ಹೋಗುತ್ತೆ ಅಂತ
ನಾವೀಗ.
ಸರ್ಕಾರದಲ್ಲಿ ಭ್ರಷ್ಟಾಚಾರ
ಹೇಳ್ತೀವಿ.
ಅದೆಲ್ಲ ನಾವು ತೊಳಿತಾ ಇದೀವಿ.
ಅನ್ನುವ ಲವಲೇಶ ಇಲ್ಲ ಅಂತ ನಟರಾಜ್ ಗೌಡ್ರು ಹೇಳ್ತಾ ಇದ್ದಾರೆ.
23 ಕೇಸ್ಗಳನ್ನ ಬಿಜೆಪಿ.
ರವಿಕೃಷ್ಣ ರೆಡ್ಡಿ ಅವರ ರಿಯಾಕ್ಷನ್ ತಗೋತೀನಿ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.